ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀಮದ್ವರವರ ಮುನೆಯೇ ನಮಃ. ಶ್ರೀ ವೆಂಕಟಗುರುವೇ ನಮಃ. ಅಸ್ಮದ್ಗುರುಸಮಾರಂಭಾಂ ಯತಿಶೇಖರ ಮಧ್ಯಮಾಂ ಲಕ್ಷ್ಮೀ ವಲ್ಲಭ ಪರ್ಯಂತಾಂ ವಂದೇ ಗುರುಪರಂಪರಾಂ. ಮಾರ್ಹಳಿಯ ಹದಿನಾರನೇ ಶುಭ ದಿನದಂದು ತಿರುಪ್ಪಾವೆಯಲ್ಲಿ ಪೂರ್ವಾಚಾರ್ಯರ ಶ್ರೀ ನುಡಿಮುತ್ತುಗಳು ಎನ್ನುವ ಶೀರ್ಷಿಕೆಯಡಿಯಲ್ಲಿ ಒಂದಿಷ್ಟು ವಿಶೇಷಾರ್ಥಗಳನ್ನು ಹಂಚಿಕೊಳ್ಳಲು ಆಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಭಾಗವತ ಕುಲಕೋಟಿಗೆ ಅನಂತಾನಂತ ಪ್ರಣಾಮಗಳೊಂದಿಗೆ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಇದೀಗ ನಾವು ತಿರುಪ್ಪಾವೈ ಪಾಶುರಗಳ ಮೂರನೇ ಭಾಗಕ್ಕೆ ಬಂದಿದ್ದೇವೆ. ಮುಂದಿನ ನಾಲ್ಕು ಪದ್ಯಗಳಲ್ಲಿ ಅದಾಗಿ ಹದಿನಾರರಿಂದ ಹತ್ತೊಂಬತ್ತನೇ ಪಾಶುರದವರೆಗೆ ಶ್ರೀಕೃಷ್ಣನಿಗೆ ಪ್ರಿಯವಾಗಿಯೂ ಅನುಬಂಧಿಗಳಾಗಿಯೂ ಇರುವವರ ಮೂಲಕ ಪ್ರಾರ್ಥನೆಯನ್ನು ಸಲ್ಲಿಸಿ ಆ ಪರಮಾತ್ಮನ ಸಾನ್ನಿಧ್ಯವನ್ನು ಪಡೆಯುವ ಬಗೆಯಾಗಿದೆ. ಇನ್ನು ಪರಮಾತ್ಮನಲ್ಲಿಗೆ ಹೋಗಿ ಪ್ರಾರ್ಥಿಸುವುದೊಂದೇ ಬಾಕಿ. ಆದರೆ ಅದು ಅಷ್ಟು ಸುಲಭವಲ್ಲ. ಅವನಲ್ಲಿಗೆ ಹೋಗುವುದೆಂತು ಎಂದು ಆಲೋಚಿಸಿ ಅನುಬಂಧಿಗಳ ಮೂಲಕವೇ ಹೋಗಬೆನ್ನು ಹೋಗಬೇಕೆನ್ನುವ ಶಾಸ್ತ್ರ ಮರ್ಯಾದೆಯಂತೆ ಅವರನ್ನು ಎಬ್ಬಿಸಿ ಪ್ರಾರ್ಥಿಸುವ ಪದ್ಯಗಳೇ ಇವು. ನಾಯಗನಾಯ್ ನಿನ್ನ ನಂದಗೋಪನುಡೆಯ ಕೋಯಿಲ್ ಕಾಪ್ಪಾನೇ ಕೊಡಿತ್ತೋಂಡ್ರುಂ ತೋರಣವಾಯಿಲ್ ಕಾಪ್ಪಾನೇ ಎನ್ನುತ್ತಿದ್ದಾಳೆ ಗೋದೆ. ಈ ಸಾಲಿಗೆ ಹೊಂದುವಂತೆ ಆರಾಯಿರಪಡಿ ವ್ಯಾಖ್ಯಾನದಲ್ಲಿ ಪೂರ್ವಾಚಾರ್ಯರ ಶ್ರೀನುಡಿ ಮುತ್ತೊಂದನ್ನು ಕಾಣಬಹುದು. ನಂಜಿಯರ್ ಪಿಳ್ಳೈக்கு ರಸವಾದಂ கைப்பற்றியவன் இருந்தவிடமெல்லாம் பொன்னாமா போலே பிரமேயம் கைப்பத்தினவனுக்கு சொல்லிற்றெல்லாம் வார்த்தையாம் என்றಾರ್. ಗೋದಾದೇವಿಗೆ ಗೋಪಬಾಲೆಯರ ಭಾವನೆಗಳು ಬಂದು ನಂದಗೋಕುಲದಲ್ಲಿ ವ್ರತಾಚರಣೆಯನ್ನು ಮಾಡುವ ಸಲುವಾಗಿ ಮಿಕ್ಕ ಗೋಪಿಕೆಗಳನ್ನು ಎಬ್ಬಿಸಿಕೊಂಡು ನಂದಗೋಪರ ಅರಮನೆಯ ಬಾಗಿಲ ಬಳಿ ಬಂದು ಅಲ್ಲಿ ಶ್ರೀಕೃಷ್ಣನನ್ನು ಎಬ್ಬಿಸುವಂತೆ ಆದರೂ ಶ್ರೀಕೃಷ್ಣನನ್ನು ಎಬ್ಬಿಸುವ ಮೊದಲು ಅವನ ದ್ವಾರಪಾಲಕನನ್ನು ಎಬ್ಬಿಸುವಳು ಮತ್ತು ಪ್ರಾರ್ಥಿಸುವಳು. ದಿವ್ಯ ಕ್ಷೇತ್ರಗಳೊಳಗೆ ಪ್ರವೇಶಿಸುವಾಗ ಕ್ಷೇತ್ರಾಧಿಪತಿಗಳನ್ನು, ದ್ವಾರಾಧ್ಯಕ್ಷನನ್ನು ಪ್ರಾರ್ಥಿಸಿ ಅವರ ಅನುಮತಿ ಪಡೆದು ಪ್ರವೇಶಿಸಬೇಕೆಂಬುದು ಶಾಸ್ತ್ರಗಳಲ್ಲಿ ಹೇಳಿದೆ. ಸನಕ ಸನಾದಿಗಳು ಕೂಡ ಅಷ್ಟದಿಕ್ಪಾಲಕರ ಅನುಮತಿ ಪಡೆದೇ ಭಗವಂತನ ದರ್ಶನ ಪಡೆಯಬೇಕು. ಚಂಡಪ್ರಚಂಡರು ಪೂರ್ವ ಬಾಗಿಲಿನ ದಿಕ್ಪಾಲಕರಾದರೆ ಭದ್ರಾ ಸುಭದ್ರರು ದಕ್ಷಿಣ ಬಾಗಿಲು, ಜಯ ವಿಜಯರು ಪಶ್ಚಿಮ ಬಾಗಿಲು ಮತ್ತು ಧಾತೃ ವಿಧಾತೃ ಉತ್ತರ ಬಾಗಿಲುಗಳನ್ನು ರಕ್ಷಿಸುತ್ತಾರೆ. ಈ ಎಂಟು ಮಂದಿ ದಿಕ್ಪಾಲಕರಿಗೂ ವಂದಿಸಿ ಅವರುಗಳ ಅನುಮತಿ ಪಡೆದು ದರ್ಶನ ಭಾಗ್ಯವನ್ನು ಪಡೆಯಬೇಕು. ಇಲ್ಲಿಯೂ ಕೂಡ ಭಗವಂತನನ್ನು ಸಮೀಪಿಸಬೇಕೆನ್ನುವ ವಿಷಯದಲ್ಲಿ ಈ ಶಾಸ್ತ್ರ ವಿಷಯಗಳನ್ನಾವುದೂ ಈ ಗೋಪಬಾಲೆಯರಿಗೆ ತಿಳಿದಿಲ್ಲವಾದರೂ ಪ್ರಾಕೃತವಾಗಿಯೇ ಅವರು ಮಾಡುವ ಕೃತ್ಯಗಳು ಶಾಸ್ತ್ರ ವಿಧಿಗಳಿಗೆ ಅನುಗುಣವಾಗಿ ನಡೆದು ಬಿಡುತ್ತವೆ.
ಶಾಸ್ತ್ರಗಳನ್ನು ಕಲಿತವರೇ ಅನೇಕ ವರ್ಷಗಳ ಕಾಲ ಬಹಳವೇ ಶ್ರಮಪಟ್ಟು ಅರ್ಥಗಳನ್ನು ಗ್ರಹಿಸಿಕೊಂಡು ನಂತರ ಅವುಗಳನ್ನು ಅನುಸರಿಸುವುದಕ್ಕೆ ಪ್ರಯತ್ನ ಪಡುತ್ತಾರೆ ಮತ್ತು ಆ ರೀತಿ ಅನುಸರಿಸುತ್ತಿರುವವರ ಬಳಿ ಸರಿಯಾಗಿ ಕೇಳಿ ತಿಳಿದು ಅದನ್ನು ಸರಿಯಾಗಿ ಅನುಷ್ಠಾನಕ್ಕೆ ತರಲು ಬಹಳವೇ ಕಷ್ಟವನ್ನು ಅನುಭವಿಸುತ್ತಾರೆ. ಆದರೆ ಈ ಗೋಪಕನ್ನಿಕೆಯರು ಆ ರೀತಿಯ ಯಾವ ಶ್ರಮವೂ ಇಲ್ಲದೆ ಅತಿ ಸುಲಭವಾಗಿ ಶಾಸ್ತ್ರ ಶಾಸ್ತ್ರಾನುಸಾರ ಅನುಸರಿಸಲು ಪರಿಸ್ಥಿತಿಯು ತಾನಾಗಿಯೇ ಅನುಕೂಲವನ್ನು ಮಾಡಿಕೊಟ್ಟು ಬಿಡುತ್ತದೆ. ಇದಕ್ಕೆ ಅವರುಗಳ ನಿಷ್ಕಲ್ಮಶ ಹೃದಯ ಹಾಗೂ ಭಗವಂತನ ಕುರಿತಾದ ಅಪರಿಮಿತ ಪ್ರೀತಿಯೇ ಕಾರಣವಾಗಿರುತ್ತದೆ. ಇದನ್ನೇ ವಿವರಿಸುತ್ತಾ ನಂಜಿಯರ್ ನಂಪಿಳ್ಳೆಯ ಬಳಿ ರಸವಾದಂ ಕೈಪತ್ತಿಯವನ್ இருந்தவிடமெல்லாம் பொன்னாமா போலே ಪ್ರಮೇಯಂ ಕೈಪತ್ತಿಯವನಕ್ಕೆ ಚೊಲ್ಲಿಟ್ರೆல்லாம் ವಾರ್ತೆಯಾಂ ಎಂದು ಹೇಳುತ್ತಾರೆ. ಅದಾಗಿ ಒಬ್ಬನು ಬಹಳವೇ ಶ್ರಮವಹಿಸಿ ಹಲವು ಬೇರುಗಳನ್ನು ಮೂಲಿಕೆಗಳನ್ನು ಶೇಖರಿಸಿ ಹಲವು ತಿಂಗಳುಗಳ ಕಾಲ ಅಥವಾ ವರ್ಷಗಳ ಕಾಲವೂ ಸರಿ ಪ್ರಯತ್ನಪಟ್ಟು ಕಡೆಗೆ ಕಬ್ಬಿಣವನ್ನು ಹೊನ್ನಾಗಿಸುವ ಅಂದರೆ ಚಿನ್ನವಾಗಿಸುವ ಒಂದು ಗುಳಿಗೆಯನ್ನು ಕಂಡುಹಿಡಿಯುತ್ತಾನೆ. ಆದರೆ ಆ ಗುಳಿಗೆಯನ್ನು ವಶಕ್ಕೆ ತೆಗೆದುಕೊಂಡ ಇನ್ನೊಬ್ಬನು ಯಾವುದೇ ಶ್ರಮವಿಲ್ಲದೆ ಆ ಗುಳಿಗೆಯನ್ನು ಬಳಸಿ ಕಬ್ಬಿಣವನ್ನು ಚಿನ್ನವನ್ನಾಗಿ ಬಿಡುತ್ತಾನೆ. ಅದೇ ರೀತಿ ಹಲವು ವರ್ಷಗಳ ಕಾಲ ಬಹಳವೇ ಶ್ರಮವಹಿಸಿ ಶಾಸ್ತ್ರಗಳನ್ನು ಕಲಿತವನು ಅದನ್ನು ಅನುಷ್ಠಾನಕ್ಕೆ ತರಲು ಪ್ರಯತ್ನಿಸುವನು. ಆದರೆ ಭಗವಂತನನ್ನೇ ತಮ್ಮ ವಶದಲ್ಲಿರಿಸಿಕೊಂಡ ಅವನ ಅಡಿಯಾಳುಗಳು ಅಂದರೆ ಭಾಗವತೋತ್ತಮರು ಏನನ್ನೂ ಅನುಷ್ಠಾನ ಮಾಡುತ್ತಾರೋ ಅದು ಯಾವುದೇ ಶ್ರಮವಿಲ್ಲದೆ ತನ್ನಷ್ಟಕ್ಕೆ ತಾನೇ ಶಾಸ್ತ್ರವಾಗಿ ಬಿಡುತ್ತದೆ. ಅವರುಗಳು ಹೇಳುವುದೆಲ್ಲ ಶಾಸ್ತ್ರವೇ ಆಗಿರುತ್ತದೆ ಎನ್ನುವ ಅತ್ಯದ್ಭುತವಾದ ವಿವರಣೆಯನ್ನು ನಂಜಿಯರ್ ನಂಪಿಳ್ಳೆಗೆ ನೀಡುತ್ತಾರೆ ಎಂಬುದು ಎಂಬುದನ್ನು ವ್ಯಾಖ್ಯಾತ ಇಲ್ಲಿ ಉಲ್ಲೇಖಿಸಿ ತೋರಿಸಿದ್ದಾರೆ. ಅಂತೆಯೇ ಶಾಸ್ತ್ರಕ್ಕೆ ಅನುಗುಣವಾಗಿ ಗೋಪಕನ್ಯೆಯರೊಂದಿಗೆ ಕೃಷ್ಣನಿರುವ ಗೋಕುಲದ ನಂದಗೋಪನ ಮನೆಗೆ ಬಂದಿದ್ದಾಳೆ. ಅಲ್ಲಿಯ ದ್ವಾರಪಾಲಕನಲ್ಲಿ ಅರಿಕೆ ಮಾಡಿಕೊಳ್ಳುತ್ತಾಳೆ. ನಮಗೆಲ್ಲ ನಾಯಕನಾಗಿರುವ ನಂದಗೋಪನ ದಿವ್ಯಮಂದಿರವನ್ನು ಕಾಪಾಡುವವನೇ ಎನ್ನುತ್ತಾಳೆ. ಶ್ರೀಕೃಷ್ಣನನ್ನು ಎಬ್ಬಿಸ ಹೊರಟಿದ್ದೇವೆ ಎಂದಷ್ಟು ಹೇಳಿ ಕದವನ್ನು ತೆರೆ ಎಂದು ಪ್ರಾರ್ಥಿಸಿದ್ದರೆ ಸಾಕಿತ್ತು. ಆದರೆ ನಾಯಕನಾಗಿ ನಿಂತಿರುವ ನಂದಗೋಪನ ಅರಮನೆಯ ದ್ವಾರವನ್ನು ಕಾಪಾಡುವವನೇ ಎಂದೇಕೆ ನುಡಿದಳು ಗೋದೆ ಎಂದರೆ, ಈ ಸನ್ನಿವೇಶಕ್ಕೆ ಸೇರಿದಂತೆ ನಾವು ಇನ್ನೊಂದು ಶ್ರೀನುಡಿ ಮುತ್ತೊಂದನ್ನು ಆರಾಯಿರಪಡಿ ವ್ಯಾಖ್ಯಾನದಲ್ಲಿ ಕಾಣಬಹುದು. ಆಳವಂದಾರ್ ಭಗವಂತನನ್ನು ಸ್ತುತಿಸುವುದಕ್ಕಾಗಿ ಸ್ತೋತ್ರರತ್ನವನ್ನು ರಚಿಸಲು ಹೊರಟು ಆಚಾರ್ಯರನ್ನು ಮೊದಲಿಗೆ ಸ್ತುತಿಸುವ ಸ್ತೋತ್ರವನ್ನು ರಚಿಸಿದರು. ಅದಕ್ಕೆ ಕಾರಣ, ಒಬ್ಬನು ಒಂದು ಬೆಲೆ ಬಾಳುವ ರತ್ನವನ್ನು ನಮಗೆ ಉಡುಗೊರೆಯಾಗಿ ನೀಡುವುದು ಅತಿ ವಿರಳ. ಅಂತಹ ರತ್ನವನ್ನು ಓರ್ವನು ನಮಗೆ ಉಡುಗೊರೆಯಾಗಿ ನೀಡಿದರೆ ನಮಗೆ ಆ ರತ್ನದ ಮೇಲೆ ಹೆಚ್ಚು ಪ್ರೀತಿ ಉಂಟಾಗುವುದು ನಿಜವೇ ಆದರೂ ಆ ರತ್ನವನ್ನು ನಮಗೆ ಉಡುಗೊರೆಯಾಗಿ ನೀಡಿದ ವ್ಯಕ್ತಿಯ ಕುರಿತಾಗಿ ಹೆಚ್ಚು ಗೌರವ ಅಭಿಮಾನ ಮೂಡುವುದು.
ಆಹಾ, ಎಂಥ ರತ್ನವನ್ನು ಉಡುಗೊರೆಯಾಗಿ ನೀಡಿದನಾ ನೀಡಿದನಲ್ಲ ಎಂದು ಅವನನ್ನು ಆಜೀವ ಪರ್ಯಂತ ಮನಸಾರೆ ಅಭಿನಂದಿಸುತ್ತಲೇ ಇರುತ್ತೇವೆ ಅಲ್ಲವೇ? ಅದೇ ರೀತಿ ಭಗವಂತನ ದರ್ಶನವೇ ಭಗವಂತನ ದರ್ಶನ ಲಾಭ ಸುಲಭವೇ ಆದರೂ ಅದಕ್ಕೆ ಅಡೆತಡೆಗಳು ನೂರಾರು. ಈ ಅಡೆತಡೆಯನ್ನು ದೂರವಾಗಿಸಲು ಆಚಾರ್ಯರ ಪಾದಾರವಿಂದವೇ ಗತಿ. ಇಲ್ಲಿ ಹೇಳಿರುವ ಕೋಯಿಲ್ ನಂದಗೋಪನದೇ, ಶ್ರೀಕೃಷ್ಣನದಲ್ಲ. ಇಲ್ಲಿ ನಂದನು ಆಚಾರ್ಯರ ಸ್ಥಾನದಲ್ಲಿದ್ದಾನೆ. ಈತನ ಮೂಲಕವೇ ಭಗವಂತನನ್ನು ಹೊಂದಲು ಸಾಧ್ಯ ಮತ್ತು ಅತಿ ಬೆಲೆ ಬಾಳುವ ರತ್ನವಾದ ಭಗವಂತನನ್ನು ಸಾಕ್ಷಾತ್ಕರಿಸಿಕೊಡುವ ಆಚಾರ್ಯರ ಕುರಿತಾಗಿ ಹೆಚ್ಚು ಅಭಿಮಾನವನ್ನೂ ಪ್ರೀತಿಯೂ ಗೌರವವೂ ಇರಬೇಕಾದದ್ದು ಉತ್ತಮ ಭಾಗವತೋತ್ತಮನ ಲಕ್ಷಣ. ಹಾಗಾಗಿಯೇ ಪರಮ ಭಾಗವತೋತ್ತಮರಾದ ಆಳವಂದಾರ್ ಭಗವಂತನನ್ನು ಸ್ತುತಿಸಲು ಹೊರಟವರು ಆ ಭಗವಂತನನ್ನು ತಮಗೆ ಸಾಕ್ಷಾತ್ಕರಿಸಿಕೊಟ್ಟ ಅವರ ಆಚಾರ್ಯರಾದ ನಾಥಮುನಿಗಳ ಸ್ತುತಿಯಿಂದ ಆರಂಭಿಸಿ, ಅದಾಗಿ ನಾಥಾಯ ನಾಥಮುನಿಯೇ ಅತ್ರ ಪರತ್ರ ಚಾಪಿ ಎಂದು ಆರಂಭಿಸಿ ಮಧ್ಯದಲ್ಲಿ ತತ್ಪಾದ ಮೂಲಂ ಶರಣಂ ಪ್ರಪದ್ಯೆ ಎಂದು ಮಧ್ಯದಲ್ಲಿ ಅವರು ಹೇಳಿದರು. ಭಗವಂತನ ಕುರಿತು ಮುಂದುವರಿಸಿದರು. ಬೇಡ ಬೇಡ, ಆಚಾರ್ಯರನ್ನು ಮುಂದಿಟ್ಟುಕೊಂಡೇ ಭಗವಂತ ಭಗವಂತನನ್ನು ಹೊಂದಬೇಕು ಎಂದು ನಾಥಮುನಿಂ ವಿಲೋಕ್ಯ ಎಂದು ತಮ್ಮ ಆಚಾರ್ಯ ನಾಥಮುನಿಗಳ ಮುಖೇನ ಭಗವಂತನನ್ನು ಸ್ತುತಿಸಿದರು. ಅಂತೆಯೇ ಇಲ್ಲಿ ನಾಯಗನಾಯ್ ನಿನ್ರ ನಂದಗೋಪನುಡೆಯ ಕೋಯಿಲ್ ಕಾಪಾನೇ, ನಾಯಕನಾಗಿ ನಿಂತ ನಂದಗೋಪನ ಅರಮನೆಯನ್ನು ಕಾಯುವವನೇ, ಕೊಡಿತ್ತೋಂಡ್ರುಂ ತೋರಣವಾಯಿಲ್ ಗಾಪಾನೇ, ಧ್ವಜಪಟಗಳಿಂದ ಅಲಂಕೃತವಾದ ತೋರಣಗಳಿಂದ ಶೋಭಿಸುವ ಬಾಗಿಲನ್ನು ಕಾಯುವವನೇ ಎನ್ನುತ್ತಿದ್ದಾಳೆ ಗೋದೆ ಎಂದು ವ್ಯಾಖ್ಯಾತ ಅಳಗಿಯ ಮನವಾಳ ಪೆರುಮಾಳ್ ನಾಯನಾರ್ ಅತ್ಯದ್ಭುತವಾಗಿ ವಿವರಿಸುತ್ತಾರೆ. ಆದರೆ ಕೃಷ್ಣನನ್ನೇ ಇವರಿಗೆ ಕೃಷ್ಣನೇ ಇವರಿಗೆ ಆತ್ಮೀಯನಾಗಿರುವಾಗ ಈ ದ್ವಾರಪಾಲಕರ ಮಧ್ಯಸ್ಥಿಕೆ ಅವಶ್ಯಕತೆ ಇದೆಯೇ? ಅಂತೆಯೇ ನಮಗೂ ಸಹ ಭಗವಂತನನ್ನು ನೇರವಾಗಿ ನಾವೇ ಹೋಗಿ ದರ್ಶಿಸಲು ಅವಕಾಶವಿರುವಾಗ ಈ ಆಚಾರ್ಯರನ್ನು ಮುಂದಿಟ್ಟುಕೊಂಡು ಹೋಗಿ ಅವನನ್ನು ಹೊಂದುವ ಅವಶ್ಯಕತೆ ಏನಿದೆ ಎನ್ನುವ ಸಂದೇಹ ಮೂಡುವುದು ಸಹಜ. ಇದಕ್ಕೆ ಉತ್ತರವೆನ್ನುವಂತೆ ಪೂರ್ವಾಚಾರ್ಯರ ಶ್ರೀನುಡಿಮುತ್ತೊಂದನ್ನು ಉಲ್ಲೇಖಿಸಿ ತೋರಿಸಿದ್ದಾರೆ ವ್ಯಾಖ್ಯಾತ ತಮ್ಮ ಆರಾಯಿರಪಡಿ ವ್ಯಾಖ್ಯಾನದಲ್ಲಿ. ಪರಾಶರ ಭಟ್ಟರು ನಂಜಿಯರನ್ನು ಕುರಿತು ಪೆರುಮಾಳೇ ಉಮಕ್ಕು ತಂಜಂ ಎಂದಿரும் ಪೆರುಮಾಳ್ ತಂಜಂ ಎಂದು ಸೊಲ್ಲುಗೆಯಾಲೆ ನಾನುಂ ಉಮಕ್ಕು ತಂಜಂ ಎಂದು ಹೇಳುತ್ತಾರೆ. ಅದಾಗಿ ಶ್ರೀಕೃಷ್ಣನನ್ನು ಹೊಂದಲು ಅವನ ಅಡಿಯಾಳುಗಳನ್ನು ಮುಂದಿಟ್ಟುಕೊಂಡೇ ಹೋಗಬೇಕೆನ್ನುವುದು ಎನ್ನುವುದನ್ನು ತೋರಿಸಲು ಆಂಡಾಳ್ ನಾಯಗನಾಯ್ ನಿನ್ನ ನಂದಗೋಪನುಡೆಯ ಕೋಯಿಲ್ ಕಾಪಾನೇ ಎಂದು ದ್ವಾರಪಾಲಕರನ್ನು ಪ್ರಾರ್ಥಿಸುತ್ತಾಳೆ. ಅಂತೆಯೇ ಭಗವಂತನನ್ನು ಹೊಂದಲು ಆಚಾರ್ಯರನ್ನು ಮುಂದಿಟ್ಟುಕೊಂಡೇ ಹೋಗಬೇಕು ಎಂದು ವಿವರಿಸುವ ವ್ಯಾಖ್ಯಾತ ಇದಕ್ಕೆ ಕಾರಣ ಭಗವಂತನಲ್ಲಿ ಶರಣಾಗತಿ ಮಾಡುವವನು ಒಬ್ಬ ಆಚಾರ್ಯರನ್ನು ಮುಂದಿಟ್ಟುಕೊಂಡು ಶರಣು ಹೋಗಬೇಕು. ಕಾರಣ, ಅವನು ಅನೇಕ ಅಪರಾಧಗಳನ್ನು ಮಾಡಿರುವುದರಿಂದ ಅವನು ಶರಣಾಗತಿ ಮಾಡಿದಾಗ ಭಗವಂತನು ಅವನ ಅಪರಾಧಗಳನ್ನು ಗಣನೆಗೆ ತೆಗೆದುಕೊಂಡು ಅವನ ಮೇಲೆ ಕುಪಿತನಾಗಬಹುದು ಹಾಗೂ ಅವನ ಶರಣಾಗತಿಯನ್ನು ಸ್ವೀಕರಿಸದೆಯೂ ಇರಬಹುದು. ಆದರೆ ಒಬ್ಬ ಆಚಾರ್ಯನನ್ನು ಮುಂದಿಟ್ಟುಕೊಂಡು ಭಗವಂತನಿಗೆ ಶರಣು ಹೊಂದಿದರೆ ಆ ಆಚಾರ್ಯರು ಇವನು ಮಾಡಿದ ಅಪರಾಧಗಳನ್ನು ಮನ್ನಿಸಿ ಬಿಡಲು ಭಗವಂತನನ್ನು ಒಪ್ಪಿಸುತ್ತಾರೆ. ಹಾಗೆ ಒಪ್ಪಿ ಭಗವಂತನೂ ಇವರ ಶರಣಾಗತಿಯನ್ನು ಸ್ವೀಕರಿಸುತ್ತಾನೆ. ಇದನ್ನು ನಂಜಿಯರ್ ಚೆನ್ನಾಗಿಯೇ ಅರಿತಿದ್ದರು. ಹಾಗಾಗಿಯೇ ಅವರಿಗೆ ಭಗವಂತನ ಮೇಲೆ ಎಷ್ಟು ಪ್ರೀತಿಯೋ ಅದಕ್ಕಿಂತ ಹೆಚ್ಚು ಪ್ರೀತಿ, ಆದರ, ಗೌರವಾಭಿಮಾನ ಅವರ ಆಚಾರ್ಯರಾದ ಪರಾಶರ ಭಟ್ಟರ ಕುರಿತಾಗಿತ್ತು. ತಮ್ಮ ಶಿಷ್ಯನ ಈ ಗುಣವನ್ನು ಹೊಗಳುತ್ತಾ ಪರಾಶರ ಭಟ್ಟರು ನಂಜಿಯರನ್ನು ಕುರಿತು, ನೀವು ಭಗವಂತನನ್ನೇ ಉದ್ದೇಶವಾಗಿ ಭಾವಿಸಿರಿ. ಹಾಗೆ ಭಾವಿಸುವುದರಿಂದಲೇ ಭಗವಂತನನ್ನು ಉದ್ದೇಶನಾಗಿ ಹೊಂದಿರುವ ನಿಮ್ಮ ಆಚಾರ್ಯರಾದ ನಾನೂ ನಿಮಗೆ ಉದ್ದೇಶನಾಗಿರುವೆ ಎಂದು ಭಟ್ಟರು ರಸೋಕ್ತಿಯಾಗಿ ತಮ್ಮ ಶಿಷ್ಯನಿಗೆ ಹೇಳಿದ ಮಾತನ್ನು ಇಲ್ಲಿ ವ್ಯಾಖ್ಯಾತ ಉಲ್ಲೇಖಿಸಿ ತೋರಿಸಿ, ಹೇಗೆ ನಂಜಿಯರಿಗೆ ಭಗವಂತನನ್ನು ಹೊಂದಲು ಕಾರಣರಾದ ಅವರ ಆಚಾರ್ಯ ಪರಾಶರ ಭಟ್ಟರು ಉದ್ದೇಶವಾಗಿದ್ದಾರೋ ಹಾಗೆಯೇ ಇಲ್ಲಿ ಗೋದೆಯು ಶ್ರೀಕೃಷ್ಣನನ್ನು ಹೊಂದಲು ಅನುಕೂಲಕರವಾಗಿರುವ ಅವನ ದ್ವಾರಪಾಲಕರೂ ಉದ್ದೇಶವಾಗಿ ಬಿಟ್ಟಿದ್ದಾರೆ. ಆ ಕಾರಣದಿಂದಲೇ ಅವಳು ನಾಯಗನಾಯ್ ನಿಂದ್ರ ನಂದಗೋಪನುಡೆಯ ಕೋಯಿಲ್ ಕಾಪಾನೇ ಎಂದು ಹಾಡುತ್ತಿದ್ದಾಳೆ ಎಂದು ಅತ್ಯದ್ಭುತವಾಗಿ ವಿವರಣೆಯನ್ನು ನೀಡುತ್ತಿದ್ದಾರೆ. ಮಣಿಕ್ಕದವಂ ತಾಳ್ತಿರವಾಯ್, ಸುಂದರವಾದ ರತ್ನಖಚಿತ ಅಗುಳಿಯನ್ನು ತೆಗೆಯಪ್ಪ ಎಂದು ಬೇಡುತ್ತಾಳೆ. ಆಗ ಆ ದ್ವಾರಪಾಲಕನು ಮಧ್ಯರಾತ್ರಿಯಲ್ಲಿ ಭೀತಿಗೆ ಆಸ್ಪದವಾಗಿರುವಾಗ ನಿಶಂಕ ನಿಶ್ಶಂಕರಾಗಿ ಬಂದು ಕೂಗುವ ನೀವು ಯಾರು ಎಂದು ಕೇಳಿದಾಗ, ಆಯರ್ ಶಿರುಮಿಯರೋ ಉಮಕ್ಕು ಅರೈಬರೈ ಮಾಯನ್ ಮಣಿವಣ್ಣನ್ ನೆನ್ನೆಲೆ ವಾಯ್ ನೇನ್ರಾನ್. ನಾವೆಲ್ಲ ಗೋಪಿಯರು, ಬೇರೆ ಯಾರೂ ಅಲ್ಲ. ಗೋಪಕನ್ಯರಾದ ನಮಗೆ ಇಷ್ಟಾರ್ಥ ಸಿದ್ಧಿವ ಸಿದ್ಧಿಯಾಗುವ ವಾದ್ಯ ವಿಶೇಷವನ್ನು ಕೊಡುವುದಾಗಿ ಶ್ರೀಕೃಷ್ಣನು ಹಿಂದಿನ ದಿನವಷ್ಟೇ ವಾಗ್ದಾನ ಮಾಡಿದ್ದಾನೆ. ಆ ಸರ್ವಲೋಕಗಳಿಗೂ ನಾಯಕನಾದ ಆ ಸ್ವಾಮಿಯೇ ನಮಗೂ ನಾಯಕ. ನಮ್ಮ ತ್ರಾಣದಲ್ಲಿ ಅವನೇ ಬದ್ಧಧ್ವಜನಾಗಿರಲು ನೀನು ಅಂಜುವುದೇ? ನಿರ್ಭಯವಾಗಿ ಕದವನ್ನು ತೆಗೆಯೇ ಎನ್ನುತ್ತಾರೆ. ಶ್ರೀಕೃಷ್ಣನ ಅನುಮತಿಯನ್ನು ಪಡೆದು ಸುಭದ್ರೆಯನ್ನು ಅರ್ಜುನ ಹಾರಿಸಿಕೊಂಡು ಹೋದನ ಹಾಗೆ ಶ್ರೀಕೃಷ್ಣನನ್ನು ಹಾರಿಸಿಕೊಂಡು ಹೋಗಲು ನಮಗೂ ನೀನು ಒದಗಬೇಕು ಎನ್ನುತ್ತಾರೆ. ನಮ್ಮಿಂದೇನು ಭಯ, ನಾವೆಲ್ಲ ವನಿತೆಯರು, ಅಬಲೆಯರು ಎನ್ನುತ್ತಾರೆ ಆ ಗೋಪಿಯರು. ಸತ್ಯ, ಶೂರ್ಪಣಕಿ ಅಬಲೆಯೇ ಅಲ್ಲವೇ? ಪಂಚವಟಿಯಲ್ಲಿ ಒಳಹೊಕ್ಕು ವಾಚಾಮಗೋಚರವಾದ ಅನರ್ಥವನ್ನು ಮಾಡಲಿಲ್ಲವೇ ಎಂದು ದ್ವಾರಪಾಲಕ ಮರುಪ್ರಶ್ನಿಸುತ್ತಾನೆ.
ಶೂರ್ಪಣಖಿಯಾದರೋ ತರುಣೌ ರೂಪ ಸಂಪನ್ನೌ ಸುಕುಮಾರೋ ಮಹಾಬಲೌ ಪುಂಡರೀಶ ಪುಂಡರೀಕ ವಿಶಾಲಾಕ್ಷ ಕ್ಷೀರಕೃಷ್ಣಾಜಿನಾಂಬತೌ ಎಂದು ಬಹು ಆಶ್ಚರ್ಯದಿಂದ ರಾಮನ ಮನ ರಾಮನ ಸೌಂದರ್ಯಕ್ಕೆ ಮನಸೋತಳು. ಆದರೆ ತಪ್ಪಾದ ರೀತಿಯಲ್ಲಿ ಬಯಸಿ ಲಕ್ಷ್ಮಣನಿಂದ ಮೂಗು ಕತ್ತರಿಸಲ್ಪಟ್ಟಳು. ಆದರೆ ನಾವು ಅವಳುಗಳ ಹಾಗೆ ಅಲ್ಲದೆ ರಾಮನ ಗುಣಸೌಂದರ್ಯಕ್ಕೆ ಮಾರುಹೋದ ವಿಭೀಷಣನಂತೆಯೇ ಭಗವಂತನ ಸೇವೆಯನ್ನೇ ನಮ್ಮ ಜೀವನದ ಧ್ಯೇಯವಾಗಿಸಿಕೊಂಡು ಬಂದು ನಿನ್ನ ಮುಂದೆ ನಿಂತಿರುವೆವು. ಆಯರ್ ಶಿರುಮಿಯರೋ, ಅವಳು ನಿಶಾಚರಿ, ನಾವಾದರೋ ಗೋಪಿಯರು. ಮಹಾನುಭಾವ, ಆ ರಾಕ್ಷಸಿಗೆ ನಮ್ಮನ್ನು ಹೋಲಿಸುವುದು ಸರಿಯೇ? ನಾವು ಬಾಲೆಯರು ಎನ್ನುತ್ತಾರೆ. ದ್ವಾರಪಾಲಕ, ರಾಕ್ಷಸಿಯಾದರೇನು, ಗೋಪಿಯಾದರೇನು, ಬಾಲೆಯಾದರೇನು? ಪೂತನಿಯು ಕೂಡ ಗೋಪಿಯ ವೇಷ ಧರಿಸಿ ಬಂದಿ ಬಂದ್ ಬಂದಳೆಂಬುದನ್ನು ಅರಿಯಿರಾ? ವತ್ಸಾಸುರನ ಕಥೆಯನ್ನು ಕೇಳಿಲ್ಲವೇ? ಅವನು ಕರುವಾಗಿಯೇ ಬಂದು ಮಾಡಿದ ಬಾಲಕೃತ್ಯಗಳನ್ನು ಅರಿಯಿರಾ ಎನ್ನುತ್ತಾನೆ. ತೂಯೋಮಾಯ್ ವಂದೋಂ. ಮಹಾತ್ಮನೇ, ಅವರು ನೃಶಂಸರು, ಕೊಲ್ಲುವುದಕ್ಕಾಗಿಯೇ ಬಂದರು. ನಮ್ಮನ್ನು ಹೊಸದಾಗಿ ಪರೀಕ್ಷಿಸಬೇಕಿಲ್ಲ. ನಾವು ಪರಿಶುದ್ಧ ಮನಸ್ಸಿನಿಂದ ಗುಂಪು ಗುಂಪಾಗಿ ಅದಾಗಿ ಗೋಷ್ಠಿಯಾಗಿ ಬಂದಿದ್ದೇವೆ. ಸೂರ್ಯೋದಯವೂ ಆಗಿದೆ. ತುಯಿಲಳಪ್ಪಾಡುವಾನ್. ಕೌಸಲ್ಯಾ ಸುಪ್ರಜಾರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ ಉತ್ತಿಷ್ಟ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ ಎಂದು ಕೌಸಲ್ಯ ನಂದನನಾದ ನರನಲ್ಲಿ ಉತ್ ನರರಲ್ಲಿ ಉತ್ತಮನಾದ ರಾಮನಿಗೆ ಸುಪ್ರಭಾತ ಹಾಡಿದಂತೆ ನಾವುಗಳು ಗೋಪಾಲರತ್ನವನ್ನು ರಕ್ಷಿಸುತ್ತಿರುವ ನಾಯಕನಾದ ನಂದಗೋಪನ ಮಗನಿಗೆ ನಿದ್ರೆಯಿಂದ ಎಬ್ಬಿಸುವ ಸುಪ್ರಭಾತವನ್ನು ಹಾಡಲು ಬಂದಿದ್ದೇವೆ. ನಾವುಗಳು ಭೋ ಕೃಷ್ಣ, ಭೋ ಮಾಧವ, ಭೋ ಮುಕುಂದ, ಹರೇ ಮುರಾರೇ ಎಂದು ಸುಪ್ರಭಾತವನ್ನು ಹಾಡುತ್ತೇವೆ. ಬೆಳಗಿನ ವೇಳೆಯಾಗಿದೆ, ದಯವಿಟ್ಟು ಕದವನ್ನು ತೆಗೆ ಎಂದು ಪ್ರಾರ್ಥಿಸುತ್ತಾಳೆ. ವಾಯಾಲ್ ಮುನ್ನ ಮುನ್ನಂ ಮಾತ್ತಾದೆ ಅಮ್ಮ. ಎಳೆ ವಯಸ್ಸಿನ ಮುಗ್ಧಗೋಪಿಯರಾದ ನಮ್ಮನ್ನು ಸಂಶಯಿಸಬೇಡ, ಇನ್ನು ನಮ್ಮನ್ನು ದಯವಿಟ್ಟು ವಿರೋಧಿಸಬೇಡ. ಇಷ್ಟು ಮಾಡಲು ಅನುಮತಿ ಕೊಟ್ಟು ನೀನು ಕದವನ್ನು ತೆರೆ, ಇಷ್ಟು ಮಾಡಿ ಧರ್ಮವನ್ನು ಕಟ್ಟಿಕೋ ಎನ್ನುತ್ತಾರೆ. ದ್ವಾರರಕ್ಷಕನು ದಯೆಯಿಂದ, ಗೋಪಿಯರೇ, ಬೇಕಾದ ಹಾಗೆ ಒಳಗೆ ಹೋಗಿ, ತಡೆಯುವುದಿಲ್ಲ. ನಿಮ್ಮ ಕೈಯಿಂದಲೇ ಕದವನ್ನು ಒಳಗೆ ತೆಗೆದುಕೊಂಡು ಕದವನ್ನು ತೆರೆದುಕೊಂಡು ಒಳಕ್ಕೆ ಹೋಗಿ ಎಂದು ಹೇಳುತ್ತಾನೆ. ಗೋಪಿಯರು ಅದಕ್ಕೆ ನಾವು ಕದವನ್ನು ತೆಗೆದು ಒಳಗೆ ಹೋಗೆವು. ನೀ ನೇಯ ನಿಲೈಕದವಂ ನೀ ಕೇಲೋರ್. ಪ್ರೀತಿಯಿಂದ ದ್ವಾರಪಾಲಕನೇ ತೆರೆಯಬೇಕು. ಪ್ರತಿಷೇಧಿಸಿದವರ ಕೈಯಿಂದಲೇ ಒಳಕ್ಕೆ ಬಿಡಿಸಿಕೊಂಡು ಹೋಗುವುದು ಸಾಧ್ವುತರ ಎಂದು ಹೇಳಲು ಆ ದ್ವಾರಪಾಲಕನು ಅತ್ಯಂತ ಸಂತುಷ್ಟನಾಗಿ ಮಣಿಮಯ ದ್ವಾರವನ್ನು ತೆಗೆದು ಗೋಪಿಯರೆಲ್ಲರನ್ನೂ ಒಳಗಡೆ ಬಿಡುತ್ತಾನೆ. ಈ ಪಾಶುರದಲ್ಲಿ ಆಚಾರ್ಯರ ವೈಭವವನ್ನು ತೋರಿಸಲಾಗಿದೆ.
ಆಚಾರ್ಯನೆನ್ನುವವನು ಜ್ಞಾನ ಪೂರ್ತಿ, ಭಗವದ್ಭಕ್ತಿ, ಆಚಾರ್ಯ ಅನುಷ್ಠಾನ ಇವುಗಳನ್ನು ಹೊಂದಿದವನಾಗಿರುತ್ತಾನೆ. ನಂದಗೋಪನ್ ಎನ್ನುವ ಪದವು ಆಚಾರ್ಯನೆನ್ನುವ ಅರ್ಥವನ್ನೇ ಕೊಡುತ್ತದೆ. ಭಗವಂತನನ್ನು ರಕ್ಷಿಸಿ ಉಪಕರಿಸುವವನು. ಭಗವಂತನು ಆಶ್ರಿತ ಸುಲಭನಾಗಿ ಇರುವಾಗ ಆಚಾರ್ಯ ಸಂಬಂಧವು ಏಕೆ ಬೇಕು? ನೇರವಾಗಿ ಭಗವಂತನನ್ನೇ ಆಶ್ರಯಿಸಬಹುದಲ್ಲ ಎನ್ನುವ ಸಂದೇಹ ಏಳುವುದು ಸಜ ಸಹಜ. ಇದಕ್ಕೆ ನಮ್ಮ ಪೂರ್ವಾಚಾರ್ಯರುಗಳು ಅದ್ಭುತವಾಗಿ ವಿವರಣೆ ನೀಡುತ್ತಾರೆ. ತಣ್ಣೀರಿನೊಂದಿಗೆ ಸಂಬಂಧವನ್ನು ಹೊಂದಿದ ತಾವರೆ ಪುಷ್ಪವನ್ನು ಸೂರ್ಯನು ಅರಳುವಂತೆ ಮಾಡುತ್ತಾನೆ. ಹಾಗಿಲ್ಲದೇ ಇರುವ ಬರಿಯ ತಾವರೆಯನ್ನು ಅದೇ ಸೂರ್ಯನು ಒಣಗಿಸಿಬಿಡುತ್ತಾನೆ. ಇದೇ ರೀತಿ ಆಚಾರ್ಯ ಸಂಬಂಧ ಇರುವವನಿಗೆ ಮಾತ್ರವೇ ಭಗವಂತನು ಕೃಪೆಯನ್ನು ಮಾಡು ತೋರುತ್ತಾನೆ. ಇಲ್ಲದವನಿಗೆ ಆತ್ಮಕ್ಷೇಮವು ದೊರಕದು. ಒಬ್ಬ ಚೇತನನು ಆತ್ಮಕ್ಷೇಮವನ್ನು ಹೊಂದಲು ಮೊದಲಿಗೆ ಒಬ್ಬ ಸದಾಚಾರ್ಯನನ್ನು ಆಶ್ರಯಿಸಿ ಆತ್ಮ ಪರಮಾತ್ಮ ಜ್ಞಾನವನ್ನು ಹೊಂದಬೇಕು. ಭಗವದ್ಭಕ್ತಿ ಉಂಟಾಗಬೇಕು. ಮೋಕ್ಷದಲ್ಲಿ ಇಚ್ಛೆ ಬರಬೇಕು. ಅರ್ಚಿರಾದಿ ಮಾರ್ಗದ ಚಿಂತನೆ ಉಂಟಾಗಬೇಕು. ಮೋಕ್ಷದಲ್ಲಿ ಬಯಕೆ ಮೂಡಬೇಕು. ಈ ರೀತಿ ಇರುವ ಚೇತನನಿಗೆ ಮೋಕ್ಷವು ಸಿದ್ಧಿಸುವುದು. ಇದಕ್ಕೆ ಮೊದಲನೇ ಅಡಿಪಾರ್ಯವೇ ಆಚಾರ್ಯ ಸಂಬಂಧ. ಈ ಶರೀರ ಹಾಗೂ ಜನ್ಮ ಉಂಟಾಗುವುದು ತಂದೆ ತಾಯಿಯಿಂದ, ಆದರೆ ಆತ್ಮ ಪರಮಾತ್ಮ ಎನ್ನುವ ಜ್ಞಾನ ಜನ್ಮ ಉಂಟಾಗುವುದು ಆಚಾರ್ಯನಿಂದ. ಅಂಡ್ರು ನಾನ್ ಪಿರಂದಿಲೇನ್ ಪಿರಂದಪಿನ್ ಮರಂದಿಲೇನ್ ಅದಾಗಿ ಆಚಾರ್ಯ ಸಂಬಂಧ ದೊರಕುವ ಮುನ್ನ ನಾನು ನಿಜವಾಗಿ ಹುಟ್ಟಿರಲಿಲ್ಲ. ಆಚಾರ್ಯ ಸಂಬಂಧದ ನಂತರ ದೊರೆತ ನಿಜವಾದ ಜನ್ಮವನ್ನು ನಾನೆಂದೂ ಮರೆಯುವುದಿಲ್ಲ ಎಂದು ಆಚಾರ್ಯರ ಸಂಬಂಧವು ದೊರೆಯುವ ಮುನ್ನ ತಾನು ಜನಿಸಲೇ ಇಲ್ಲ ಎಂದು ಹೇಳಿಕೊಳ್ಳುತ್ತಾರೆ ತಿರುಮಳಿಶೈ ಆಳ್ವಾರರು. ಪಾಪಿಷ್ಠ ಕ್ಷತ್ರುಬಂಧುಶ್ಚ ಪುಂಡರೀಕಶ್ಚ ಪುಣ್ಯಕೃತ್ ಆಚಾರ್ಯವತ್ತೆಯ ಮುಕ್ತೌ ತಸ್ಮಾತ್ ಆಚಾರ್ಯವಾನ್ ಭವೇತ್. ಪಾಪಿಯಾದ ಕ್ಷತ್ರಬಂಧುವೂ ಪುಣ್ಯವಂತನಾದ ಪುಂಡರೀಕನೂ ಆಚಾರ್ಯ ಸಂಬಂಧದಿಂದಲೇ ಮೋಕ್ಷವನ್ನು ಹೊಂದಿದರು. ಒಬ್ಬನು ಮಾಡುವ ಪಾಪವು ಮೋಕ್ಷಕ್ಕೆ ತಡೆ ಮಾಡದು. ಒಬ್ಬನು ಮಾಡುವ ಪುಣ್ಯವೂ ಮೋಕ್ಷಕ್ಕೆ ಸಾಧನವಲ್ಲ. ಆಚಾರ್ಯ ಸಂಬಂಧವೇ ಮೋಕ್ಷಕ್ಕೆ ನಿಜ ಸಾಧನ. ತಿರುನಾರಾಯಣಪುರ ಎನ್ನುವ ದಿವ್ಯದೇಶದಲ್ಲಿ ಸೋಮಯಾಜಿ ಆಂಡಾನ್ ಎನ್ನುವ ಒಬ್ಬರಿದ್ದರು. ಅವರು ಚೆನ್ನಾಗಿ ಹಾಡಬಲ್ಲವರಾಗಿದ್ದರು. ಭಗವಂತನು ಸಂಗೀತ ರಸಿಕನು. ಇವರು ಹಾಡುವಾಗ ಆ ಊರಿನ ಭಗವಂತನಾದ ಶೆಲ್ವಪಿಳ್ಳೈ ಅವರ ಎದುರಿಗೆ ಬಂದು ಆಡುತ್ತಿದ್ದನು. ಒಂದು ದಿನ ಅವರು ನನಗೆ ಮೋಕ್ಷ ಉಂಟೇ ಎಂದು ಭಗವಂತನನ್ನು ಕೇಳಿದರು. ಅದಕ್ಕೆ ಭಗವಂತನು ನಿಮಗೆ ಖಂಡಿತ ಮೋಕ್ಷ ದೊರಕದು. ನೀವು ಹಾಡಿದ್ದಕ್ಕೂ ನಾನು ಆಡಿದ್ದಕ್ಕೂ ಲೆಕ್ಕ ಸರಿಯಾಗಿ ಹೋಯಿತು. ನಿಮಗೆ ಮೋಕ್ಷ ಬೇಕೆಂದರೆ ನೀವು ಒಬ್ಬ ಸದಾಚಾರ್ಯನನ್ನು ಆಶ್ರಯಿಸಬೇಕು. ಈ ಊರಿನಲ್ಲಿರುವ ಎಂಬೆರುಮಾನರನ್ನು ಅದಾಗಿ ಆಚಾರ್ಯ ಶ್ರೀ ರಾಮಾನುಜರನ್ನು ಆಶ್ರಯಿಸಿ ಅವರಿಗೂ ಅವರ ಸಂಬಂಧ ಹೊಂದಿದವರಿಗೂ ಮೋಕ್ಷವು ಖಂಡಿತವಾಗಿಯೂ ಉಂಟು ಎಂದು ಹೇಳಿ ಭಗವಂತನು ಅಂತರ್ಧನನಾಗುತ್ತಾನೆ.
ಇದರಿಂದ ತಿಳಿದುಬರುವ ವಿಷಯವೇನೆಂದರೆ, ಭಗವಂತನು ನಮ್ಮೊಡನೆ ಎಷ್ಟು ಸೌಲಭ್ಯಪೂರಿತನಾಗಿ ಪಳಗಿದರೂ ಆಚಾರ್ಯ ಸಂಬಂಧವಿಲ್ಲದಿದ್ದರೆ ಮೋಕ್ಷವು ಸಿದ್ಧಿಸುವುದಿಲ್ಲ ಎಂಬುದು. ಆದ್ದರಿಂದ ಆಚಾರ್ಯ ಸಂಬಂಧವು ಒಬ್ಬ ಚೇತನನಿಗೆ ಅತ್ಯವಶ್ಯಕ. ಇದನ್ನೇ ಈ ಪಾಶುರದ ಮುಖೇನ ತೋರಿಸಿಕೊಟ್ಟಿದ್ದಾಳೆ ಮೋ ಗೋದೆ. ಅವಳು ತೋರಿಸಿದ ಮಾರ್ಗದಲ್ಲಿ ನಡೆದು ಜಗದಾಚಾರ್ಯರಾದ ಶ್ರೀರಾಮಾನುಜರ ಪಾದಾರವಿಂದವನ್ನು ಆಶ್ರಯಿಸಿದ ಪೂರ್ವಾಚಾರ್ಯರುಗಳ ಶ್ರೀನುಡಿಮುತ್ತುಗಳನ್ನು ಗ್ರಹಿಸಿ ಅದರಂತೆ ನಡೆದು ಆತ್ಮೋಜ್ಜೀವನವನ್ನು ಹೊಂದೋಣ ಎಂದು ಹೇಳುತ್ತಾ ಅಸ್ಮದಾಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಸಂಚಿಕೆಗೆ ಮಂಗಳ ಹಾಡುತ್ತಿದ್ದೇನೆ. ಅಡಿಯೇನ್ ರಾಮಾನುಜದಾಸಿ ಕೃಷ್ಣ ತಪಸ್ವಿನಿ. ಶ್ರೀಮತ್ಯೇ ವಿಷ್ಣುಚಿತ್ತಾರ್ಯ ಮನೋನಂದನ ಹೇತವೇ ನಂದನಂದನ ಸುಂದರಿಯೇ ಗೋದಾಯೇ ನಿತ್ಯಮಂಗಳಂ. ಶ್ರೀಮತೆ ಸೌಮ್ಯಜಾಮಾತೃ ಮುನೀಂದ್ರಾಯ ಮಹಾತ್ಮನೆ ಶ್ರೀರಂಗವಾಸಿನೇ ಭೂಯಾತ್ ನಿತ್ಯಶ್ರೀರ್ ನಿತ್ಯಮಂಗಳಂ. ಮಂಗಳಾಶಾಸನಪರೇರ್ ಮದಾಚಾರ್ಯ ಪುರೋಗಮೈಃ ಸರ್ವೈಶ್ಚ ಪೂರ್ವೈರಾಚಾರ್ಯೈ ಸತ್ಕೃತಾಯಾಸ್ತು ಮಂದ ಮಂಗಳಂ. ಆಂಡಾಳ್ ರಂಗಮನ್ನಾರ್ ತಿರುವಡಿಗಳೇ ಶರಣಂ. ಆಳ್ವಾರ್ ಎಂಬೆರುಮಾನಾರ್ ಜಿಯರ್ ತಿರುವಡಿಗಳೇ ಶರಣಂ. ಆಚಾರ್ಯನ್ ತಿರುವಡಿಗಳೇ ಶರಣಂ. ಶ್ರೀಮತೇ ರಾಮಾನುಜಾಯ ನಮಃ.